ಶ್ರೀ ಸದಾಶಿವ ದೇವಸ್ಥಾನ ಕುರಾಯ ಬೆಳ್ತಂಗಡಿಯಲ್ಲಿ ವರ್ಷಾವಧಿ ಜಾತ್ರಾ ಮಹೋತ್ಸವ ವಿಜೃಂಭಣೆ ಜರುಗಿತು.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಊರು ಬಂದಾರು ಗ್ರಾಮದ ಕುರಾಯ. ಇಲ್ಲಿ ಶ್ರೀ ಸದಾಶಿವ ದೇವರು ಪ್ರಕೃತಿಯ ಮಡಿಲಲ್ಲಿ ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿದ್ದಾರೆ.
परेश महेश गणेश
ಸುಮಾರು ಎಂಟುನೂರು ವರ್ಷಗಳಿಗಿಂತಲೂ ಹಳೆಯ ಪ್ರಾಚೀನ ಕಾರ್ಣಿಕದ ಕ್ಷೇತ್ರವಾಗಿದೆ ಹಾಗೂ ಅತಿ ಪುರಾತನ ದೇವಸ್ಥಾನ ಎಂದು ಹೆಸರು ಬಂದಿದೆ.
उमया दिव्यसुमङ्गलविग्रहया लिङ्गितवामाङ्गविभो साम्ब सदा शिव शम्भो शङ्कर शरणं मे तव चरणयुगम्। दूरीकुरु मामज्ञमनाथं दूरीकुरु मे दुरितं भो साम्ब सदा शिव शम्भो शङ्कर शरणं मे तव चरणयुगम्। शिवाय नमः शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय।
ಪ್ರಧಾನ ಅರ್ಚಕ ಮಹೇಶ್ ಭಟ್ ಅವರ ಸಾರಥ್ಯದಲ್ಲಿ ಪ್ರತಿದಿನ ಪೂಜಾ ಕೈಂಕರ್ಯ ನೆರವೇರುತ್ತದೆ. ಪುತ್ತಿಲ ಎಂಬ ಕೃಷಿಯ ಭೂಮಿಯಲ್ಲಿ ಶ್ರೀ ದೇವರು ಉದ್ಭವವಾಗಿರುವ ಪ್ರತೀತಿ ಇದೆ. ದೇವಸ್ಥಾನದ ಈಶಾನ್ಯ ದಿಕ್ಕಿನಲ್ಲಿ ಕೆರೆಯನ್ನು ಹೊಂದಿದೆ. ಪ್ರತಿ ವರ್ಷ ಮೀನ ಮಾಸದಂದು ಏಳು ದಿನಗಳ ವಾರ್ಷಿಕ ಜಾತ್ರೆಯು ಊರ ಪರವೂರ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗುತ್ತಿದೆ.
ಈ ಸಂದರ್ಭದಲ್ಲಿ ಉತ್ಸವ ಬಲಿ, ಭಜನೆ ಸುತ್ತು, ಮಕ್ಕಳು ಹಾಗೂ ಹಿರಿಯರಿಗೆ ತಪ್ಪಂಗಾಯಿ ಸ್ಪರ್ಧೆ, ದರುಶನ ಬಲಿ, ಮಹಾಮಂಗಳಾರತಿ, ಪಲ್ಲ ಪೂಜೆ ಹೀಗೆ ಹಲವಾರು ಪೂಜಾ ವಿಧಿ ವಿಧಾನ ನಡೆದುಕೊಂಡು ಬಂದಿದೆ.
अन्तःकरणविशुद्धिं भक्तिं च त्वयि सतीं प्रदेहि विभो। साम्ब सदा शिव शम्भो शङ्कर शरणं मे तव चरणयुगम्।
ಬಲ್ಲಿ ಜಾಸ್ತಿ ತಾರಾಯಿ ರಟ್ಟದೆ ಓಡಿ ಪೋಪನ್ ಮಂಡ ಸಾಧ್ಯಜಿ ಅಕ್ಲೆ ಐತ ಒಟ್ಟಿಗೆ ಬರ್ತಾರೆ.
करुणावरुणालय कैलासपुरासस्तवोचितो न हि भो।
ತಾದಿ ಅಂಗನೂ ಅಕ್ಲಿಂದ ತೆರವು ಮಾಡ್ಕೊಡಕ್ಲೆ.
साम्ब सदा शिव शम्भो शङ्कर शरणं मे तव चरणयुगम्। शिवाय नमः शिवाय नमः शिवाय नमः नमः शिवाय। शिवाय नमः शिवाय नमः शिवाय नमः नमः शिवाय।
ಮೂರು ವರ್ಷಗಳ ಹಿಂದೆ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆದು ಬಂದಿದೆ. ಚರ್ಮದ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಹುರುಳಿಯ ಹರಕೆ, ಜಾತ್ರಾ ಸಂದರ್ಭದಲ್ಲಿ ಮೂರು ಹೊತ್ತು ಅನ್ನಪ್ರಸಾದ ನಡೆಯುತ್ತದೆ. ಜಾತ್ರೆಯಂದು ರಾತ್ರಿ ದೇವರ ರಥೋತ್ಸವ ನಡೆದು ಶಯನೋತ್ಸವ ನಡೆಯುತ್ತದೆ.
सदा शिव शम्भो शङ्कर शरणं मे तव चरणयुगम्। भगवन् भर्गभयापह भूतपते भूतिभूषिताङ्ग विभो साम्ब सदा शिव शम्भो शङ्कर शरणं मे तव चरणयुगम्। सर्वदेव सर्वागम सर्वगतोद्धत गर्वहरण विभो साम्ब सदा शिव शम्भो शङ्कर शरणं मे तव चरणयुगम्। शिवाय नमः शिवाय नमः शिवाय नमः नमः शिवाय शिवाय नमः शिवाय नमः शिवाय नमः नमः शिवाय। सत्यं ज्ञानमनन्तं ब्रह्मे ते तल्लक्षणलक्षितभो साम्ब सदा शिव शम्भो शङ्कर शरणं मे तव चरणयुगम्। हा हा हो हो मुखसुरगायकगीता पदानपद्य विभो साम्ब सदा शिव शम्भो शङ्कर शरणं मे तव चरणयुगम्। शिव
ಮಕ್ಕಳಾಗದವರಿಗೆ ಮಕ್ಕಳ ಭಾಗ್ಯ, ಹೀಗೆ ಹಲವು ಕಾರಣಿಕ ಶ್ರೀ ದೇವಸ್ಥಾನದಲ್ಲಿ ನಡೆಯುತ್ತಾ ಬಂದಿದೆ. ಚಂದಪ್ಪ ಪೂಜಾರಿಯವರ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಹರೀಶ್ ಹೊಳ್ಳ ಕಲ್ರೋಡಿ ಹಾಗೂ ಗೋಪಾಲಕೃಷ್ಣ ಕಲ್ರೋಡಿ ಜಾತ್ರಾ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ ಹಾಗೂ ಅಶೋಕ್ ರಾವ್ ಅವರು ದೇವಸ್ಥಾನದ ಸೇವೆಯಲ್ಲಿ ಭಾಗಿಯಾಗಿದ್ದಾರೆ. ಪ್ರತಿ ವರ್ಷ ಜಾತ್ರಾ ಮಹೋತ್ಸವದ ದೇವರನ್ನು ಮುರಳೀಕೃಷ್ಣ ಕುಂಜುರಾಯ ಹೊತ್ತು ದೇವರ ಸೇವೆ ಮಾಡುತ್ತಾ ಬಂದಿರುತ್ತಾರೆ. ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಹುಣ್ಣಿಮೆ ಇಲ್ಲಿ ಹುಣ್ಣಿಮೆ ದಿವಸ ಪ್ರತಿ ತಿಂಗಳು ದುರ್ಗಾ ಪೂಜೆ ಆಗ್ತದೆ. ಮತ್ತೆ ಆರಕ್ಕೆ ಅಪ್ಪ ಅಪ್ಪನ ಪೂಜೆ, ಮತ್ತೆ ಸೋನ ಸಮಾರಾಧನೆ, ನವರಾತ್ರಿ, ಮತ್ತೆ ಸೋಣ ತಿಂಗಳಲ್ಲಿ ಸಮಾರಾಧನೆ ಆಗ್ತದೆ.
ಕೊಪ್ಪರಿಗೆ ಮೂರು ತಾರೀಕಿಗೆ ಧ್ವಜಾರೋಹಣಗೊಂಡು ಒಂಬತ್ತು ತಾರೀಕಿನ ಧ್ವಜ ಅವರೋಹಣ ಆಗ್ತದೆ.
ಕೊಪ್ಪರಿಗೆ.
ಅದರ ಮಧ್ಯದಲ್ಲಿ ರಥೋತ್ಸವ, ಶಯನೋತ್ಸವ ಹಾಗೂ ರಥೋತ್ಸವ ದಿವಸ ಇಲ್ಲಿ ರಕ್ತೇಶ್ವರಿ ದೈವಕ್ಕೆ ನೇಮೋತ್ಸವ ನಡೀತದೆ. ಮರುದಿನ ಒಂಬತ್ತನೇ ತಾರೀಕು ತಾರೀಕಿಗೆ ಪಿಲ್ಚಾವಂಡಿ ದೈವಕ್ಕೆ ನೇಮೋತ್ಸವ ನಡೀತದೆ. ಸಂದರ್ಭದಲ್ಲಿ ನಾವು ಒಂಬತ್ತನೇ ತಾರೀಕಿಗೆ ಇಲ್ಲಿಂದ ದೇವರು ಉದ್ಭವವಾದ ಕಡೆಗೆ ಹೋಗಿ ಅಲ್ಲಿ ತೀರ್ಥ ಸ್ನಾನ ಮಾಡಿ ವಾಪಸ್ ಇಲ್ಲಿ ಬಂದು ನಾವು ಧ್ವಜ ಅವರೋಹಣ ಕಾರ್ಯಕ್ರಮವನ್ನು ನೆರವೇರಿಸ್ತೇವೆ. ಮಕ್ಕಳಾಗದವರಿಗೆ ಇಲ್ಲಿ ಏನಾದರೂ ಹರಕೆ ಹೊತ್ಕೊಂಡ್ರೆ ಅದು ಶೀಘ್ರವಾಗಿ ಆಗಿದೆ, ಫಲ ಸಿಕ್ಕಿದೆ. ಕುರಾಯ ಶ್ರೀ ಸದಾಶಿವ ಭಜನಾ ಮಂಡಳಿ ಅಂತ ಉಂಟು. ಅವರು ಪ್ರತಿ ಎಲ್ಲ ಸದಸ್ಯರು ಬಂದು ಇಲ್ಲಿ ಭಜನಾ ಸೇವೆಯನ್ನ ಮಾಡ್ತಾರೆ ಪ್ರತಿ ಸೋಮವಾರ ರಾತ್ರಿ ಏಳು ಏಳುವರೆಯಿಂದ ಎಂಟುವರೆ ಒಂಬತ್ತು ಗಂಟೆ ತನಕ.
ವಿಶೇಷವಾಗಿ ಇಲ್ಲಿ ಕುರಾಯಕ್ಕೆ ಹೆಸರು ಹೇಗೆ ಬಂತಂತ ಕೇಳಿದ್ರೆ, ನಮ್ಮ ಈ ದೇವಸ್ಥಾನದಲ್ಲಿ ಒಂದು ಬಂಗಾರಿನ ಕೊರಲು, ಅಂದ್ರೆ ಚಿನ್ನದ ಕೊರಲು, ಅದು ಸಿಕ್ಕಿದ ಕಾರಣ ಇಲ್ಲಿ ಕುರಾಯ ಎಂಬ ಹೆಸರು ಇಲ್ಲಿ ಬಂತು. ಇನ್ನು ಮುಂದೆ ಇಲ್ಲಿ ತದನಂತರ ಇಲ್ಲಿ ಕುರಾಯ ಎನ್ನುವಂಥ ಈ ಪ್ರದೇಶಕ್ಕೆ ರಥೋತ್ಸವ, ಈ ದೇವಸ್ಥಾನ ನಮ್ಮ ಪುತ್ತಿಲ ಎಂಬಲ್ಲಿ ಈ ದೇವಸ್ಥಾನದ ಉದ್ಭವ ಆಯಿತು. ತದನಂತರ ಅಲ್ಲಿಂದ ಇಲ್ಲಿ ಬಂದು ಇಲ್ಲಿ ದೇವಸ್ಥಾನವನ್ನು ನಾವು ಸ್ಥಾಪಿಸಿದ್ದಾರೆ ನಮ್ಮ ಪೂರ್ವಜರು. ಅದನ್ನು ಇಲ್ಲಿ ನಾವು ದಿನದಿಂದ ನಾವು ಅದನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇನ್ನು ಈ ದೇವಸ್ಥಾನಕ್ಕೆ ಎದುರುಗಡೆ ರಾಜ ಗೋಪುರ, ಅದಲ್ಲದೆ ಉತ್ಸವದ ಹೊತ್ತಿನಲ್ಲಿ ಕೆರೆ ಪೂಜೆ ನಡೆಯುವಂಥ ಕೆರೆ ಕಟ್ಟೆ, ಅದು ಬಹಳ ಶಿಥಿಲ ಅವಸ್ಥೆಯಲ್ಲಿ ಉಂಟು. ಅದನ್ನು ಆದಷ್ಟು ಬೇಗ ಸರಿಪಡಿಸುವಂಥ ಒಂದು ಜವಾಬ್ದಾರಿಯನ್ನು ನಾವೆಲ್ಲ ಗ್ರಾಮಸ್ಥರು ಮಾಡುವುದೆಂದು ನಿಶ್ಚಯಿಸ್ತೇವೆ. ಆದರೆ ನಮ್ಮಲ್ಲಿ ಹಣದ ಕೊರತೆ ಇರುವುದರಿಂದ ಮೊದಲ ಮೊದಲನೇದಾಗಿ ಈ ಬ್ರಹ್ಮಕಲಶೋತ್ಸವಕ್ಕೆ ಸಾಧಾರಣ ಒಂದು ಎರಡು ಎರಡೂವರೆ ಕೋಟಿ ಖರ್ಚಾಗಿದೆ. ಅದರ ಜೀರ್ಣೋದ್ಧಾರ ಜೀರ್ಣೋದ್ಧಾರ ಹಾಗೂ ಬ್ರಹ್ಮಕಲಶೋತ್ಸವಕ್ಕೆ ಅದರ ಒಂದು ಸಾಧಾರಣ ಒಂದು ಎಂಬತ್ತೈದು ತೊಂಬತ್ತು ಲಕ್ಷ ಕೊರತೆಯಲ್ಲಿದ್ದೇವೆ ನಾವು. ಆ ಒಂದು ಕೊರತೆಯನ್ನು ನೀಗಿಸುವರ ಪ್ರಯುಕ್ತ ದಾನಿಗಳು ಮುಂದೆ ಬಂದರೆ ನಮಗೆ ಬಹಳ ಒಂದು ಈ ದೇವರ ಒಂದು ಸೇವೆ ಮಾಡಲಿಕ್ಕೆ ಅವರಿಗೂ ಕೂಡ ಅನುಕೂಲ ಆದಾಗೆ ನಾವು ಈ ಪ್ರಚಾರವನ್ನು ಈಗ ಮಾಡ್ತಾ ಇದ್ದೇವೆ.
ದಾನಿಗಳು
ಈ ದೇವಸ್ಥಾನದಲ್ಲಿ ಈ ಜಾತ್ರೋತ್ಸವಕ್ಕೆ ಒಂದು ವಿಶೇಷ ಏನಂದ್ರೆ, ಇಲ್ಲಿ ಕೊಡಿ ಏರಿದ ಏರಿದ ಮೇಲೆ ಕೊಡಿ ಮೂರು ತಾರೀಕಿಗೆ ಕೊಡಿ ಏರಿದ್ರೆ ಅನಾದಿ ಕಾಲದಿಂದ ಕುರಾಯದ ಜಾತ್ರೆ ಅಂತೆ ಇವತ್ತು ನಮಗೆ ಮಳೆ ಬರ್ತದೆ ಅನ್ನುವ ಒಂದು ಪೂರ್ವಭಾವಿ ಎಲ್ಲರ ನಂಬಿಕೆ ಪ್ರತಿಯೊಂದು ಊರಿನವರಿಗೂ ಇದೆ.
ನಂಬಿಕೆ
ಆದ ಕಾರಣ ಈ ಈ ವರ್ಷ ನಮ್ಮ ಎರ ಏಪ್ರಿಲ್ ಎರಡಕ್ಕೆ ನಮ್ಮ ಬ್ರಹ್ಮಕಲಶೋತ್ಸವದ ಪ್ರತಿಷ್ಠಾ ದಿನದಂದು ಬಹಳಷ್ಟು ಚೆನ್ನಾಗಿ ಮಳೆ ಬಂದಿದೆ. ಇಡೀ ಊರಿಗೆ ಮಳೆ ಬಂದಿದೆ. ನಮ್ಮ ಬೆಳ್ತಂಗಡಿ ತಾಲೂಕು ಮಾತ್ರ ಅಲ್ಲ, ಪುತ್ತೂರು ತಾಲೂಕು ಎಲ್ಲ, ಮಂಗಳೂರು ತಾಲೂಕು ಎಲ್ಲ ಕಡೆ ಒಳ್ಳೆ ಮಳೆ ಬಿದ್ದಿದೆ. ಆ ಒಂದು ಉನ್ನತ ಒಂದು ಕಾರಣಿಕ ಇರುವಂಥ ಈ ಕ್ಷೇತ್ರ ಇನ್ನು ಕೂಡ ಆದಷ್ಟು ಹೆಚ್ಚಿನ ಮಟ್ಟದಲ್ಲಿ ಬೆಳೆದು ಊರಿನ ಹೊರಊರ ಎಲ್ಲ ದಾನಿಗಳು ಇದಕ್ಕೆ ಸಹಕರಿಸಿ ಈ ಕ್ಷೇತ್ರವನ್ನು ಬಹಳಷ್ಟು ಒಂದು ಒಳ್ಳೆಯ ಕ್ಷೇತ್ರ. ಇನ್ನು ಮುಂದೆ ನಮಗೆ ಸಾಧಾರಣ ಒಂದು ಕೋಟಿಯಷ್ಟು ಇಲ್ಲಿ ಅಂದಾಜು ಅಂದಾಜು ಹೇಳುದು ನಾವು ಒಂದು ಕೋಟಿಯಷ್ಟು ನಮಗೆ ಕೊರತೆ ಇದು ಬೇಕು ಇನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ.
ಒಟ್ಟಿನಲ್ಲಿ ನಂಬಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಶ್ರೀ ಸದಾಶಿವ ಕುಂಜುರಾಯ ದೇವರು ನೆರವೇರಿಸುತ್ತಾ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ತಿಮ್ಮಯ್ಯ ಗೌಡ, ಶಿವಣ್ಣ ಗೌಡ, ವೆಂಕಟರಮಣ ಗೌಡ, ಧರ್ನಪ್ಪ ಗೌಡ, ಭರತ್ ಪ್ರಸಾದ್ ಗೌಡ, ದೇವಕಿ ಸಂಜೀವ ಗೌಡ, ರಂಜಿತ್ ಕುಂಜುರಾಯ, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ ಉದಯಕುಮಾರ್ ಬಿಕೆ, ತಾಲೂಕ್ ಪಂಚಾಯತ್ ಸದಸ್ಯರಾದ ಕೃಷ್ಣಯ್ಯ ಆಚಾರ್, ಶ್ರೀಶಾ ಭಟ್, ಕಾರ್ತಿಕ್, ಕಲಾವತಿ ಅಶೋಕರಾವ್ ಕುರಾಯ, ಜೊತೆ ಕಾರ್ಯದರ್ಶಿ ವಾಣಿಶ್ರೀ, ಲಕ್ಷ್ಮಣ ಕಜೆ, ಕುಶಾಲಪ್ಪ ಗೌಡ ಉಪಸ್ಥಿತರಿದ್ದರು. ಆಡಳಿತ ಮಂಡಳಿ ಮುಂದಿನ ದಿನಗಳಲ್ಲಿ ದೇವಸ್ಥಾನದ ಅಭಿವೃದ್ಧಿಗೆ ಇನ್ನಷ್ಟು ದಾನಿಗಳನ್ನು ನಿರೀಕ್ಷಿಸುತ್ತಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ ಸದಾಶಿವ ದೇವರ ದರ್ಶನವನ್ನು ಪಡೆದು ಧನ್ಯರಾಗಿ ಶ್ರೀ ಸದಾಶಿವ ದೇವರು ಸದ್ಭಕ್ತರಿಗೆ ಸನ್ಮಂಗಳವನ್ನು ಉಂಟು ಮಾಡಲಿ ಎಂದು SAMASTHA NEWS ಹಾರೈಸುತ್ತಿದೆ.